ಏನಪ್ಪ ನನ್ನ ಮಗಳ ಹಣೆ ಬಾರ, ಶ್ರೀಮಂತರ ಮನಿ ಅಂತೇಳಿ ಕೊಟ್ಟು ನನ್ನ ಮಗಳ ಜೀವನ ನಾನೇ ಕೂತ್ ಹಾಳು ಮಾಡ್ದಂಗಾಯ್ತು. ಇರ್ಲಿ, ಇನ್ನ ಕಾಲ್ ಮಿಂಚಿಲ್ಲ. ನನ್ನ ಹಳ್ಯಾನ ಕಾಲ್ ಬಿದ್ದಾದ್ರೂ ನನ್ನ ಮಗಳ ಬಾಳೆ ಸುದ್ದು ಮಾಡ್ತೀನಿ. ನಾವರೇ ಬಡತನ ಬಾಳೆದಾಗ ಬೆಂದು ಬೆಳೆದವ್ರು. ಆದ್ರೆ ನನ್ನ ಮಳೆ ಶ್ರೀಮಂತಿಕೆಯಾಗಿರ್ತಾನ, ಕುಡಿದು ಅಮಲಿನಾಗಿರ್ತಾನ. ನನ್ನ ಮಾತು ಕೇಳಬೇಕಲ್ಲ ಅವ. ಆದರೂ ಬಿಡುದಿಲ್ಲ. ನನ್ನ ಮಗಳ ಜೀವನದ ಸಲುವಾಗಿ ನನ್ನ ಜೀವ ಒತ್ತಿ ಇಟ್ಟಾದ್ರೂ ನನ್ನ ಹಳ್ಯಾಗ ಒಪ್ಪಿಸ್ತೀನಿ. ರಾಮು, ಏ ರಾಮು,
ಏನಾಯ್ತಪ್ಪ?
ರಾಮು, ನಿಮ್ಮ ಅಣ್ಣ ಭೀಮ್ ಎಲ್ಲಿ ಹೋಗ್ಯಾನಪ್ಪ?
ಅಪ್ಪ, ಅಣ್ಣ ಮುಂಜಾಡೋದು ಎಲ್ಲಿಗೋನೋ ಗೊತ್ತಿಲ್ಲ, ಜಳಕ ಸುಧನೆ ಮಾಡಿಲ್ಲ.
ಹಾ ಅಪ್ಪ, ನನ್ಗೆ ಗೊತ್ತದ ಅಣ್ಣ ಎಲ್ಲಿ ಹೋಗ್ಯಾನ ಅನ್ನೋದು.
ಅವನಿಗೆ ಎಟ್ ಹೇಳಾರೆ ಏನದಪ್ಪ, ಹೇಳುದು ಕೇಳುದೇ ನಿತ್ತದ. ನಿಮ್ಮ ಮೂರು ಮಂದಿ ಮದ್ವೆ ಮಾಡಿ ನಾ.
ಅಪ್ಪ, ಈ ಮಾತ್ ಮಾತಾಡಕ್ ಹೋಗ್ಬೇಡಪ್ಪ. ಇನ್ನ ಹತ್ತು ವರ್ಷ ಹೋಗ್ಲಿ ಮದ್ವಿ ಇರ್ಲಾರ ನಾವ್ ಹಂಗೆ ಇರ್ತೇವೆ. ಆದ್ರೆ ನೀ ನಮ್ ಬೆನ್ನ ಹಿಂದ್ ಇರ್ಬೇಕಪ್ಪ.
ಆಯ್ತು, ಯಾರ್ಯಾರ ಹಣೆ ಬರ್ದಾಗ ಶಿವ ಏನ್ ಬರ್ದಾನೋ ಅದೇ ಆಗ್ತದ. ಹೋರಪ್ಪ, ನೀವರೇ ಕೆಲ್ಸಕ್ಕೆ ಹೋರಿ. ನಿಮ್ಮ ಅಣ್ಣ ಭೇಟಿ ಆದಾರ ಸ್ವಲ್ಪ ಮನೆ ಕಡೆ ಬಾ ಅಂತ ಹೇಳಪ್ಪ.
ಆಯ್ತಪ್ಪ, ನಾವು ಕೆಲ್ಸಕ್ಕೆ ಹೋಗ್ತೇವೆ, ಅಣ್ಣ ಇದ್ರ ಕಳಿಸ್ತೇವೆ.
ಆಯ್ತಪ್ಪ, ಹೋಗ್ಬರ್ರಿ ಕೆಲ್ಸಕ್ಕೆ.
ಆಯ್ತು ಸರಿಯಪ್ಪ, ನಾವ್ ಹೋಗಿ ಬರ್ತೇವೆ.
ಆಯ್ತಪ್ಪ, ಹೋಗಿ ಬರ್ತೇವಪ್ಪ ನಾವು.
ಹೋಗ್ಬರ್ರಪ್ಪ, ಸಂಜೆಗೆ ಲಘು ಬರ್ರಿ.
ಹಾ ಅಪ್ಪ.
ನಾನು ಹೆಂಡ್ತಿ ಎಂದ ಮನ್ಯಾಗ ಕಾಲಿಟ್ಟಾಳ, ನಂದು ಒಟ್ಟು ಬರ್ಬಾದ್ ಏ ಬರ್ಬಾದ್ ಮಾಡಿ ಇಟ್ಟು ಹೋದಳು. ಒಟ್ರು ಅದಾರ್ರಿ ಅವ್ರ ಮನ್ಯಾಗ ಮೂರ್ ಮಂದಿ ಅಣ್ಣತಮ್ಮರು. ನಾನು ಹೆಂಡ್ತಿ ಅವ್ರಪ್ಪ ಅವ್ರ ಒಟ್ರು ಒಳಗ ಭೀಮ್ ಒಬ್ಬ ನೋಡು, ಭೀಮ್ ಇದ್ದಂಗ ಅವ. ಯಾಕಂದ್ರ ನಾ ಹೇಳ್ದಂಗ ಕೇಳ್ತಾನ. ಯಾಕತ್ ಕೇಳ್ರಿ, ಅವನಿಗೆ ಹೆಣ್ಣಾಗಿ ಹುಟ್ಟಬೇಕಾಗಿತ್ತು, ಅವನಿಗೆ ಮದ್ವೆ ಆತ್. ಈಗ ಏನು ಮನಿಗೆ ಹೊಕ್ಕಾಳಲ್ಲ, ನಂದು ಬರ್ಬಾದ್ ಮಾಡಿ ಎಂತಿಂತ ಬ್ರ್ಯಾಂಡ್ ಕುಡ್ದವನಿ ಆತ ಬಟ್ಟಿಗೆ ತಂದಿಟ್ಟ. ಉಪ್ಪಿನಕಾಯಿ ತಂದಿದ್ನಿ, ಹೋಗ್ಲಿ ಬಿಡು. ಏ ಪಾರ್ವತಿ, ಏ ಪಾರ್ವತಿ, ಪಾರು, ಏ ಪಾರು, ನಾವು ಹೊರಗ್ ಬಾ, ಹೊರಗ ಬಾ.
ಯಾಕ್ರಿ ಯಾಕ್ ದಿನ ಹಿಂಗ್ ಮಾಡಾತ್ತೀರಿ? ದಿನ ಕುಡ್ಕೊಂಡ್ ಬಂದ್ರೆ ಹೆಂಗ್ರಿ ಇದು? ಯಾಕ್ರಿ ಹಿಂಗ್ ಮಾಡಾತ್ತೀರಿ? ನಮ್ದ್ ಎಂತ ಮನಿತನ ರೀ, ಎಲ್ಲಿದ್ದವ್ರು ಎಲ್ ಬಂದೀವಿ, ಇಂತ ಗುಡ್ಸಲಿಗ್ ಬಂದೀವ್ರಿ.
ನಾವು ನೀ ಹೆಂಗ ಮನ್ಯಾಗ ಬಂದ್ ಹೊಕ್ಕಿದಿ, ನಾ ಇಲ್ಲಿ ಬರಂಗಾಯ್ತು. ನೀ ಇದಕ್ ಬೈಲಿದ್ದೀವಿ, ಇದು ನನ್ನ ಮೊದಲನೇ ಹೆಂಡ್ತಿ, ನನ್ನ ಮೊದಲನೇ ಹೆಂಡ್ತಿ, ಇದಕ್ ಬೈ ನಡಿ. ನೀನ್ ನಾವು ನನ್ನ ಮನ್ಯಾಗ ಇರ್ಬೇಡ, ನಡಿ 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 ನಡಿ.
ಹೇಳುದ
ನನಗ್ ಬುದ್ಧಿ ಹೇಳಂಗಾದಿ.
ನಾ ಕುಡಿಬೇಡ ಅನ್ನೋದ್ ತಪ್ಪೇನ್ರಿ? ಕುಡಿಬೇಡ್ರಿ ಹೇಳದ ರೀ, ಬಿಡ್ರಿ, ಹಿಂಗ್ ಮಾಡಕ್ ಹೋಗ್ಬೇಡ್ರಿ, ಹೇಳದ ಅರ್ಥ ಮಾಡ್ಕೋರಿ.
ನಾನು ನಿನ್ನ ಸಲಾಗಿ ನಮ್ಮ ಅವ್ವ ಅಪ್ಪಗ್ ಬಿಟ್ನಿ, ಇಡೀ ಆಸ್ತಿ ಎಲ್ಲ ಹಾಳಾಗಿ ಹೋಯ್ತು. ಆದ್ರ ನನಗ್ ಕೈ ಹಿಡಿದು ಮಾತ್ ಮಾತು ಹೇಳಂಗದೀನಿ. ನಡಿ, ನನ್ನ ಮನ್ಯಾಗ ಇರಬೇಡಿ.
ನನಗ್ ಬುದ್ಧಿ ಹೇಳಟ್ ತಾಕತ್ ನಿನಗ್ ಬತ್ತು, ನಿನ್ನ ಸಲ ಒಟ್ಟು ಒಳಗಲ್ಲ ಯಾವ. ಅವ ನಿಮ್ಮ ಅಪ್ಪ ಬರ್ಲಿ, ನಿಮ್ಮ ಅಪ್ಪನ ಜೋಡಿ ಅದು ಬಡವ ಹೆಣ್ಮಗಳದ ಮಾಡ್ಕೊಂತಿತ್ತ ಅಂತೇಳಿ ನಿನಗ್ ಕೊಟ್ರ ನೀ ನನ್ನ ಸಂಸಾರ ಅಳಗಾಲ ಮಾಡಿ ಇಟ್ಟೆ. ನಿನಗ್ ತುಂದ ನಾ ಮಾಡೋದೇನದ? ಬರ್ಬೇಡ ನಿನ್ನ ಅವ್ನು ಹೋಗ ನನ್ನ ಮನ್ಯಾಗ ಬರ್ಬೇಡ ನೀ. ಏ ಪಾರಿ ಇಲ್ಲಿ ನೋಡಿಲೆ, ಬರೋದಿತ್ತ ಒಂದು ಕ್ವಾರ್ಟರ್ ರೊಕ್ಕ ತೊಂದವ, ಇಲ್ಲ ಅಂದ್ರೆ ನಿನ್ನ ನಾವು ಆಟೆ ಬೇರೆ ನಿಂದು.
ನಮ್ಮ ಅಪ್ಪ ದೊಡ್ಡ ಮನಿತನ ಅಂತಂದು ಇವ್ರ ಮನಿಗ್ ಕೊಟ್ಟ. ಆದ್ರೆ ನಮ್ಮ ಅಪ್ಪಗ ನಾ ಗುಡ್ಸಿಲ್ದಾಗಿದ್ದಿದ್ ಗೊತ್ತಾಯ್ತಪ್ಪ ಅಂದ್ರ ಬಾಳ್ ಮನ್ಸಿಗ್ ನೋವ್ ಮಾಡ್ಕೋತಾನ, ಎದೆ ಮಾಡ್ಕೊಂಡು ಸತ್ತೇ ಬಿಡ್ತಾನ. ಈ ವಿಷಯ ಮಾತ್ರ ನಾನ್ ಎಷ್ಟೇ ಕಷ್ಟ ಬರ್ಲಿ ನಮ್ಮ ಅಪ್ಪಗಾಯ್ತು ನಮ್ಮ ಅಣ್ತಮ್ರಿಗಾಯ್ತು ಹೇಳ್ಬಾರ್ದು. ನನ್ನ ಗಂಡು ಹೊಡಿಲಿ ಬಡಿಲಿ, ನಾ ಇದ ಮನ್ಯಾಗ ಬದುಕ್ತೀನಿ, ನಾ ಇದ ಮನ್ಯಾಗ ಸಂಸಾರ ಮಾಡ್ಕೊಂಡು ಚಂದ ಇರ್ತೀನಿ. ನಾ ಸತ್ರುನು ನಾ ಇದೇ ಮನ್ಯಾಗ ಸಾಯ್ತೀನಿ. ಯಾವ್ದೇ ಕಾರಣಕ್ಕೂ ನನ್ ತವ್ರ ಮನಿಗ್ ಹೋಗಂಗಿಲ್ಲ ನಾನು.
ಏನು ಮರ, ನಾನು ಮುಂಜಾನೆ ಎದ್ದು ಮನೆಯಿಂದ ಬಂದೆ, ತಲೆಯರೇ ಭಾಳ ಹೊಡ್ಯಾಕತ್ತು. ನಮ್ಮ ಮಾವಂತರು ಬಂದಿಲ್ಲ. ನಾವು ಎಲ್ಲಿ ನಮ್ಮ ಮಾವ ಏನು ಸುದ್ದು ಇಲ್ಲ, ನಮ್ಮ ತಂಗಿ ಮನೆಗೆ ಹೋಗಿ ಬರ್ಲೇನು, ಸುಮ್ ಮನ್ಯಾಗ ಏನ ಕೂತಿರ್ತಾನ, ಏನ್ ಮಾಡ್ತಿರ್ತಾನ. ಮನಿಗೆ ಹೋಗ್ಬೇಕಂದ್ರ ನಮ್ಮ ಅಪ್ಪ ಒಂದ್ ಹೊಯ್ಕೋತಿರ್ತಾನ. ಅವ್ರ ಇಬ್ರು ಗಂಧರಿ ಕೆಲಸ ಮಾಡೋರ್ ಹೋದ್ಲಿ ಅವ್ರಿಗೆ ನೋಡ್ಕೋತಾನ, ನನಗಂತೂ ನೋಡಂಗಿಲ್ಲ. ನಮ್ಮ ತಂಗಿ ಮನೆಗೆ ಹೋಗಿ ಬರ್ತೀನಿ ಮಾವನ್ ಬಳಿ.
ಪಾರ್ವತಿ ಬೇಡ ಬೇಡ, ಹೋಗ್ಬೇಡ ಕಡೆ. ಪಾರ್ವತಿ ಆ ಕಡೆ ಬಾ, ಹಿಂದ್ ಬಾ, ಹಿಂದೆ. ತಪ್ಪು ನಿರ್ಧಾರ ತಗೋಬೇಡವ, ನಾ ಅದೀನಿ. ಹೋಗ್ಬೇಡ ಕಡೆ, ಬಾ, ಹಿಂದ್ ಬಾ, ಹಿಂದ್ ಹಿಂದ್ ಬಾ. ಪಾರ್ವತಿ, ಇದು ಕನಸ. ನನ್ನ ಮಗಳು ಮಾರಿ ನೋಡ್ಬೇಕು ನಾ ಮೊದಲು, ನನ್ನ ಮಗಳು ಮಾರಿ ನೋಡ್ಬೇಕು.
ಅಪ್ಪ ಯಾಕಪ್ಪ ಏನಾಯ್ತು ಹಿಂಗ ಗಾಬ್ರ ಕೂತಿಲ್ಲ?
ಏನಿಲ್ಲಪ್ಪ, ಪಾರ್ವತಿ ಬಗ್ಗೆ ಕೆಟ್ಟ ಕೆಟ್ಟ ಕನಸು ಬೀಳತ್ತ ನಂಗೆ. ನನ್ನ ಮಗಳಿಗೆ ಹಂಗ ಆದಂಗ ಹಿಂಗ ಆದಂಗ. ನಾ ಒಟ್ಟು ಪಾರ್ವತಿ ಮಾರಿ ನೋಡ್ಬೇಕು. ಹೋಗಿ ಬರ್ತೀನಪ್ಪ ನಾ ಪಾರ್ವತಿ ಬಲ್ಲಿ.
ಅಪ್ಪ, ಅವು ಅಕ್ಕಂದ ಯಾವತ್ತು ವಿಚಾರ ಮಾಡ್ತಿಲ್ಲ, ಅದಕ್ಕ ನಿನಗ ಕನಸು ಬರ್ತಾವ. ಕೆಟ್ಟ ವಿಚಾರ ಯಾವತ್ತು ಯೋಚನೆ ಮಾಡಬೇಡ. ಅಕ್ಕ ಯಾವತ್ತು ಆರಾಮ್ ಇರ್ತಾಳ, ಎಷ್ಟ್ ಚಿಂತೆ ಮಾಡತ್ತಿದಿ?
ಅಂತಿಂತ ಕನಸು ಬಿದ್ದಿಲ್ಲಪ್ಪ, ನನ್ನ ಮಗಳು ಬಾಯಿಗೆ ಬಿದ್ದಂಗ ಊರ್ಲ್ ಹಾಕೊಂಡಂಗ ಕನಸು. ನನಗೆ ಎಂದೂ ಇಂಥ ಕನಸು ಬಿದ್ದಿಲ್ಲ.
ಏನೋ ಆಗ್ಯದ ನನ್ನ ಮಗಳಿಗೆ ಅನಸ್ಲಾತ ನನ್ನ ಮನಸ್ಸಿಗೆ.
ಅಪ್ಪ ಬಿಡಪ್ಪ, ಬರೀ ಇಂಥದೇ ಚಿಂತೆ ಮಾಡ್ತಿಯಲ್ಲ ನೀ. ನಮ್ಮ ಅಕ್ಕ ಹುಲಿ ಇದ್ದಂಗ ಅದಾಳ, ನೀ ಏನ್ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ, ಅಕ್ಕ ಅಲ್ಲಿ ಆರಾಮೇ ಅದಾಳ.
ನಿನಗೆ ಹೋಗಂಗೆ ಇದಲ್ಲ, ನಾಳೆ ನಿನಗೆ ಮುಂಜಾನೆ ಬಸ್ಸಿಗೆ ನಾವೇ ಕುಂಡ್ರಿಸ್ತೀವಿ. ಅನಿಸ್ತಂದ್ರ ಅಕ್ಕ ಮನಿಗ್ ಕರ್ಕೊಂಡೇ ಬರಾಕತ್ತಿ. ಅಪ್ಪ ಅಣ್ಣ ಮನಿಗ್ ಬಂದಿಲ್ಲ.
ಅವ ಎಂದ ಮನಿಗೆ ಬಂದಾನಪ್ಪ? ನಿಮ್ಮ ಅಕ್ಕಂದೇ ಒಂದ್ ಚಿಂತೆ ಆದ್ರ ಅವಂದು ದೊಡ್ಡ ಚಿಂತೆ ಆಗ್ಯದಪ್ಪ ನನಗ.
ಹೋಗ್ಲಿ ಬಿಡಪ್ಪ, ಯಾವಾಗ ಬರ್ತಾನ ಬರ್ತಾನ ಬಿಡು. ನೀ ಮಧ್ಯಾಹ್ನದಾಗ ಗುಳ್ಗಿ ತೊಂದಿಲ್ಲ?
ತಗೊಂಡು ಸ್ವಲ್ಪ ಜಂಪ್ ಹತ್ತಿತ್ತಪ್ಪ, ನಿಮ್ಮ ಅಕ್ಕನ ಬಗ್ಗೆ ಕೆಟ್ಟ ಕೆಟ್ಟ ಕನಸು ಬೀಳತ್ತು.
ಏ ಇರ್ಲಿ ಬಿಡಪ್ಪ, ಯಾಕೆ ತಲಿ ಕೆಡ್ಸ್ಕೊತಿ, ನಾಳೆ ಹೋಲಾತಿ ತಗೋ.
ಆಯ್ತಪ್ಪ, ಹೋರಿ ಕೈಕಾಲು ಮರಿ ತಕೋರಿ, ಸ್ವಲ್ಪ ಚಾ ಮಾಡ್ತೀನೋ ಕುಡಿಲಾತ್ರಿ ಅತ್ತ.
ಏ ಇರ್ಲಿ ಬಿಡಪ್ಪ, ನಾವು ಹೊರಗೆ ಕುಡಿದು ಬರ್ತೇವಿ, ನಿನ್ಗೂ ತೊಗೊಂಡ್ ಬರ್ತದತ್ತ.
ಆಯ್ತಪ್ಪ, ಅಟ್ ಮಾಡ್ರಿ,
ಆಯ್ತಪ್ಪ, ನೀ ಆರಾಮ್ ಮಾಡು, ನಾವು ಹೋಗಿ ಬರ್ತೇವ.
ಹೋಗ್ಬರ್ರಿ.
ಇದೇ ನನ್ನ ಸರ್ವಸ್ವ, ಇದಕ್ಕೆ ಬಿಟ್ಟು ಎಲ್ಲಿ ನನಗೆ ಸರ್ವಸ್ವ. ಪಾರ್ವತಿ, ಏ ಪಾರು, ಬಂದು ನೋಡ ಆತ್ಮೀಯ ಗೆಳೆಯ. ಗೆಳೆಯ ಅಂದ್ರೆ ಹಿಂಗಿರ್ಬೇಕು. ಅವ ಭೀಮೆ ಅಂತ ಭೀಮೆ, ಮುಂಜಾನೆ ಬರವ, ಕುಡಿಯವ, ಹೋಗವ. ಈಗ ನನ್ನ ಬಲ್ಲಿ ರೊಕ್ಕ ಆಗ್ಯಾವ ಅಂದ್ರೆ ನನಗೆ ಮಾತಾಡ್ಸೋಲಾಗ್ಯಾನ. ಬಂದು ನೋಡ್ ನನ್ನ ಪ್ರಾಣ ಸ್ನೇಹಿತ, ಇವನ ಸಲುವಾಗಿ ನಾನು ಜೀವ ಕೊಡ್ಲಕ್ಕೂ ತಯಾರದೇನೆ. ಬಾ ದೋಸ್ತ ಬಾ.
ಏ ಸೋಮು, ಇದೇನು ಮಠ ಮಠ ಮಧ್ಯಾಹ್ನದಾಗ ಕುಡ್ಕೊಂತ ಕುಂತಿಯಲ್ಲ?
ನನ್ನ ಪ್ರಾಣ ಸ್ನೇಹಿತ, ನನ್ನ ಪ್ರಾಣ ಸ್ನೇಹಿತ.
ಅಲ್ಲ, ಏ
ಪಾರು, ಏ ಪಾರು, ನನ್ನ ಜೀವ ಬಂದದ, ನನ್ನ ಜೀವ. ನೀ ಏನ್ ತೋತಿ?
ನಾ ಎಲ್ಲ ತಗೊಂಡಿರ್ತೀನಿ.
ಇಲ್ಲ, ನೀ ಏನ್ ತೋತಿ?
ಆ, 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 ಏನ್ ಬೇಡ,
ಏ ಪಾರು, ಪಾರು ಬಾ. ಆಶೆ ಕುಂದ್ರ ಹಾಗೆ ಕುಂದ್ರ,
ಏ, ಹಂಗ ಕುಂಡ್ರ ತಗೋ.
ಹಂಗೆ ಕುಂದ್ರ.
ಆ, ಕೂಡ್ನಿ.
ನೀ ನನಗ ನೀ ನನಗ ಬೇಕು. ಯಾಕಂತ ಕೇಳು, ನೀ ನನ್ನ ಜೀವದಿ. ಏ ನಾನು ಹೆಂಡತಿ ಕರಿತೀನಿ ಸುಮ್ಕೊ. ಪಾರು, ಏ ನಿನ್ನ ಅವನು, ಏ ಬರ್ದೇ ಬಾ ಅಂದೆ.
ನೀ ಕೂಡ್ನಿ, ಕೂಡ್ ಕೂಡ್.
ನೀ ಬಂದಿದ್ದೆ ಅಂದ್ರೆ ಕಿಮ್ಮತ್ತಿಲ್ಲ ನಿನಗೆ. ನಿನ್ನ ನಿನಗೆ
ಈ ಇರ್ಲಿ, ಕೊಡು ಕೊಡು ಕೊಡು.
ಏ ಬಾ ಹೊರಗೆ ಬಾ.
ಬಾಯ್,
ನನ್ನ ದೋಸ್ತ ಬಂದ, ನನ್ನ ಪ್ರಾಣ ಸ್ನೇಹಿತ ಬಂದನ.
ಕೊಡು.
ಆ, ಅದು ಸೋಮು ಮನೆ ಕಡೆ ಬಾ ಅಂತ ಹೇಳಿದನ್ರಿ. ಏನೋ ಸ್ವಲ್ಪ ರೊಕ್ಕ ಬೇಕಾಗಿದ್ದು ಅಂತ ರೇಷನ್ ಅದು ಇದು ತರೋದೈತೆ ಅಂತ ಅಂದಿದ್ದನ್ರಿ. ಅದ ಸ್ವಲ್ಪ ರೊಕ್ಕ ಕೊಟ್ಟು ಹೋಗಾಕ್ ಬಂದಿದ್ನಿ. ನಿಮಗೇನಾರ ಬೇಕಾದ್ರ ನನ್ ಕೇಳ್ತ ಬರ್ರಿ, ಅವಾಗ ಅವಾಗ ನಾ ಕೊಡ್ತೀನಂತ. ಆ
ಅಣ್ಣ, ನಮ್ಮ ಮನ್ಯಾಗ ಖಾರ ರೊಟ್ಟಿ ಇರ್ಲಿಕ್ಕ ಅದೇ ತಿಂತೀವಿ. ಆದ್ರ ನೀ ರೊಕ್ಕ ಕೊಡದೇನ ಬ್ಯಾಡಣ್ಣ.
ಅಲ್ಲೋ ಸೋಮು, ನೀ ನೋಡಿದ್ರ ನನಗ ರೊಕ್ಕ ಬೇಕು ಅಂತೇಳಿ ಮನಿ ತನಕ ಬಂದ್ ಹೇಳ್ತಿ. ನಿನ್ನ ಮನಿ ತನಕ ಬಂದು ನಾ ರೊಕ್ಕ ಕೊಡಕ್ ಬಂದ್ರ ನಿನ್ನ ಹೆಂಡತಿ ಯಾಕೋ ಭಾಳ ಸೊಕ್ಕಿಲಿನ ಮಾತಾಡ್ತಾಳ. ರೊಕ್ಕ ಬೇಕು ಬ್ಯಾಡೋ?
ನಿನಗೇನಂದಳು ದೋಸ್ತ? ಏನಂದಳು?
ಅಲ್ಲ, ರೊಕ್ಕ ಬ್ಯಾಡ ಅಂತ.
ಮನಿ ತನ ಬಂದ ಲಕ್ಷ್ಮಿಗೆ ಹ್ಮ್ ಮನಿ ಕಿಮ್ಮ ಕಿಮ್ಮ ಹೋಗ ಹೋಗ ಲಕ್ಷ್ಮಿ ಮನಿ ತನ ಬಂದ ಲಕ್ಷ್ಮಿ.
ಅಮ್ಮ ಹೊಡಿಬೇಡ್ರಿ, ಎದಕ್ ಹೊಡಿತೀರಿ?
ಏ ಹಾ ಬಿಡು.
ಅಪ್ಪ.
ಆ ನಿನಗರೆ ರೊಕ್ಕ ಬೇಕೋ ಇಲ್ಲ?
ದೋಸ್ತ, ನನಗ್ ರೊಕ್ಕ ಬೇಕು. ನೀ ಇರ್ತಿದ್ರ ಇರ್ಲಿಕ್ಕೆ ಹೋಗ. ನನಗ ರೊಕ್ಕ ಬೇಕು, ನನ್ನ ದೋಸ್ತ್ ಬೇಕು, ನನಗ ನನ್ನ ದೋಸ್ತ್ ಬೇಕು.
ಅಣ್ಣ, ರೊಕ್ಕ ಅದಂತಂದ ಮರ್ಯಾದೆಸ್ತ್ರ ಮಾಡುದಿದು ಅಲ್ಲಣ್ಣ.
ನನ್ನ ದೋಸ್ತಗ್ ಬುದ್ಧಿ ಹೇಳಂಗ ಅದೇನಿ
ಏ ಏ ಸೋಮು, ಹೊಡಿತಿ ಯಾಕೋ? ರೊಕ್ಕ ಬೇಕಾಗಿದ್ ನಿನಗಲ್ಲಿನ? ನಿನ್ನ ಹೆಂಡತಿಗೆ ರೊಕ್ಕ ಬ್ಯಾಡಾಗೈತಿ, ಯಾಕಿರಲ್ದಕ್ಕ?
ದೋಸ್ತ.
ಅಲ್ಲ, ನಿನಗ್ ಬೇಕಲ್ಲ, ಅಲ್ಲೇ ನಮ್ಮ ಮನೆಗೆ ಬಾ, ಕೊಡ್ತೀನಂತ.
ಮನಿಗೆ ಬಂದ ಲಕ್ಷ್ಮಿ ಹೊರಗತ್ತಿ ಎಟ್ರ ಎಟ್ರ ಸೊಕ್ಕಿರ್ಬೇಕ ನಿಂದು, ಎಟ್ರ ಸೊಕ್ಕಿರ್ಬೇಕ. ದೋಸ್ತ, ನೀ ಏನಾದ್ರು ಕಾಳಜಿ ಮಾಡ್ಲಕ್ಕದ ನನ್ನ ಮನ್ಯಾಗ ಇರಬೇಡ ನೀ, ನಡಿ ನೀನು. ಹಾ ಬಾಯ್ ಬಾಯ್. ಬರೋ ಲಕ್ಷ್ಮಿ ಬರೋದಾಕದಿ. ಈಗ ನಾನು ರೊಕ್ಕ ಬೇಕು, ರೊಕ್ಕತ
ಎಲ್ಲದವ್ರಿ ರೊಕ್ಕ? ರೊಕ್ಕ ಕೇಳಿದ್ರ ನಂಗೆ ಎಲ್ಲಿಯೂ ಕೊಲ್ರಿ.
ರೊಕ್ಕ ಬೇಕು
ರೊಕ್ಕ ರೊಕ್ಕ ರೊಕ್ಕ, ನಾ ಎಲ್ಲಿಯೂ ರೊಕ್ಕ ಕೊಲ್ರಿ. ನನ್ನ ಹತ್ರ ಏನಾದ್ರಿ? ದೊಡ್ಡ ಮನಿ ಇತ್ರಿ, ಅದು ಮಾರ್ಕೊಂಡ್ ಬಂದ್ವಿ. ಇಂತ ಗುಡ್ಸಿಲ್ದಾಗ ಅದೇವ್ರಿ. ಮತ್ ಇನ್ನೇನ್ ಬೇಕ್ರಿ ಹೇಳ್ರಿ?
ಎಲ್ಲ ಹೋಲಿ. ಈ ತಾಳಿ ಯಾಕೆ ನಿನ್ನ ಕೊಳ್ಳಾಗ?
ತಾಳಿ ಕೊಡಲ್ರಿ ನಾನು. ಏನ್ ಬೇಕಾದ್ ಕೇಳ್ರಿ, ತಾಳಿ ಒಂದ್ ಕೊಡಲ್ರಿ ನಾ.
ಎಂತ ಏ ಎಂತ ಹತ್ತು ತಾಳಿ ತರ್ತೀನಿ, ಅದ್ರ ಚಿಂತೆ ನಿನಗೆ ಯಾಕ? ನನಗೆ ರೊಕ್ಕ ಬೇಕು, ಈ ತಾಳಿ ಬೇಕು.
ನಾ ಕೊಡಲ್ರಿ.